ಕಪ್ಪು ಕಲೆಗಳಿರುವ ಈರುಳ್ಳಿಯನ್ನ ತಿಂತೀರಾ? ಇಂತಹ ಈರುಳ್ಳಿ ತುಂಬಾನೇ ಡೇಂಜರ್. ಈರುಳ್ಳಿಯನ್ನ ಹೆಚ್ಚಾಗಿ ಅವುಗಳ ಸಮೃದ್ಧ ಉತ್ಕರ್ಷಕ ನಿರೋಧಕಗಳು ಮತ್ತು ಗಂಧಕದ ಸಂಯುಕ್ತದಿಂದಾಗಿ ಯಕೃತ್ತಿನ ಆರೋಗ್ಯವನ್ನ ಬೆಂಬಲಿಸುವ ಸೂಪರ್ ಫುಡ್ ಅಂತ ಪ್ರಶಂಸೆ ಮಾಡಲಾಗುತ್ತೆ. ಆದರೆ ಈರುಳ್ಳಿಯೊಳಗೆ ನೀವು ಕೆಲವೊಮ್ಮೆ ಗುರುತಿಸುವ ಆ ಗಾಢ ಕಪ್ಪುಗೆರೆ ಅಥವಾ ಪದರವು ಎಚ್ಚರಿಕೆಯ ಸಂಕೇತವಾಗಿದೆ. ಇದು ಶಿಲೀಂಧ್ರ ಮಾಲಿನ್ಯವನ್ನ ಸೂಚಿಸಬಹುದು. ಪದೇ ಪದೇ ಅದನ್ನ ಸೇವಿಸಿದ್ರೆ ಅದು ನಿಮ್ಮ ಯಕೃತ್ತಿಗೆ ಹಾನಿಯಾಗಬಹುದು. ಈರುಳ್ಳಿಯೊಳಗೆ ಕಪ್ಪು ಅಥವಾ ಕಪ್ಪು ತೇಪಗಳ ಗೋಚರಣೆಯು ಸಾಮಾನ್ಯವಾಗಿ ಶಿಲೀಂಧ್ರಗಳ ಸೋಂಕನ್ನ ಸೂಚಿಸುತ್ತೆ. ಇದು ಸಾಮಾನ್ಯವಾಗಿ ಅಲರ್ಜಿಯಂತಹ ತೊಂದರೆಯನ್ನ ಕೂಡ ಉಂಟು ಮಾಡುತ್ತೆ. ಶಿಲೀಂಧ್ರವು ಬೆಚ್ಚಗಿನ ಆರ್ದ್ರ ವಾತಾವರಣದಲ್ಲಿ ಬೆಳೆಯಲಾಗುತ್ತೆ. ಕೃಷಿ, ಸಾಗಣೆ ಅಥವಾ ಸಂಗ್ರಹಣೆಯ ಸಮಯದಲ್ಲಿ ಈರುಳ್ಳಿಯನ್ನ ಇದು ಆಕ್ರಮಿಸಬಹುದು. ಕಾಲಾನಂತರದಲ್ಲಿ ಶಿಲೀಂಧ್ರವು ಮೈಕೋಟಾಕ್ಸಿನ್ಗಳನ್ನು ಉತ್ಪಾದಿಸುತ್ತೆ. ಯಕೃತ್ತಿನ ಕೋಶಗಳನ್ನು ಹಾನಿಗೊಳಿಸುವ ಮತ್ತು ದೇಹದಲ್ಲಿನ ನಿರ್ವಿಷೀಕರಣವನ್ನ ಪ್ರಕ್ರಿಯೆಯನ್ನ ದುರ್ಬಲಗೊಳಿಸುವ ವಿಷಕಾರಿ ಸಂಯುಕ್ತ ಇದರಲ್ಲಿ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.